ಸರಿಯಾಗಿತ್ತು.
ಸೂಪರ್ ಕ್ಲಾಸ್ ಆಗಿದೆ.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾ?
ಪ್ರತಿಯೊಂದು ಇಷ್ಟ ಆಯ್ತು ಸರ್, ಎಲ್ಲ ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾ?
ಫುಲ್ ಫಿಲಮ್ ಇಷ್ಟ ಆಯ್ತು, ಇನ್ನೇನು ಹೇಳೋದು?
ಕ್ಲೈಮ್ಯಾಕ್ಸ್ ಹೇಗಿತ್ತು?
ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ, ಸೂಪರ್ ಆಗಿದೆ.
ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ಎಲ್ಲ ಹೇಗಿದೆ?
ಓ, ಅದು ಅದು ತುಂಬಾ ಇದ್ದಿದ್ದು ಫ್ಯಾಂಟಾಸ್ಟಿಕ್, ಸಖತ್ತಾಯ್ತು.
ಮೇಡಮ್ ಹೇಗಿತ್ತು? ಮೇಡಮ್ ಹೇಗಿತ್ತು?
ಚೆನ್ನಾಗಿದೆ.
ಹೇಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ಸರಿಯಾಗಿತ್ತು, ಸರಿಯಾಗಿದೆ ಸಿನಿಮಾ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾ?
ಎಲ್ಲ ಇಷ್ಟ ಆಯ್ತು. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಹೇಗಿದೆ? ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್?
ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಚೆನ್ನಾಗಿದೆ, ಸೂಪರ್ ಸೂಪರ್ ಆಗಿದೆ movie.
Acting ಹೇಗಿತ್ತು?
Super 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 acting.
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸೂಪರ್. ಎಲ್ಲ ರಿಷಬ್ ಶೆಟ್ಟಿ ಎಲ್ಲ ಸೀನ್ ಚೆನ್ನಾಗಿದೆ, ಎಲ್ಲರೂ ಆಕ್ಟಿಂಗ್ ಚೆನ್ನಾಗಿದೆ, ಸೂಪರ್.
ತುಂಬಾ ಚೆನ್ನಾಗಿತ್ತು. ಈ ಫಸ್ಟ್ ಮೂವಿ ಎ ಸಿಲು ಸೆಕೆ ಆಗಿದ್ದು ಅಂದ್ರೆ ಫಸ್ಟ್ ಮೂವಿ.
ಹೀರೋಯಿನ್ ಟ್ವಿಸ್ಟ್ ಹೇಗಿತ್ತು?
ಸೂಪರ್ ಟ್ವಿಸ್ಟ್ ಅದು, ಅನ್ಬಿಲೀವಬಲ್ ಅನ್ಬಿಲೀವಬಲ್ ಸೂಪರ್ ಆಗಿತ್ತು. Nice movie.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಓವರ್ ಆಲ್ ಪ್ರೆಸೆಂಟೇಶನ್ ಚೆನ್ನಾಗಿತ್ತು.
Mind blowing experience, you have to experience.
ತುಂಬಾ ತುಂಬಾ ಚೆನ್ನಾಗಿದೆ, ತುಂಬಾ.
ಮೇಡಮ್ ಹೇಗಿತ್ತು? ಸರಿಯಾಗಿದೆ?
ಸೂಪರ್ ಆಗಿದೆ.
ಸರಿಯಾಗಿತ್ತು.
ಸೂಪರ್ ಆಗಿದೆ.
ಸರಿಯಾಗಿತ್ತು ಸಿನಿಮಾ.
ಮೂವಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ದೈವ ಶಕ್ತಿ ಇದೆ ಅಂತ ಗೊತ್ತಾಗ್ತದೆ ಈಗ.
ಹೀರೋಯಿನ್ ಟ್ವಿಸ್ಟ್ ಹೇಗಿತ್ತು? ಹೀರೋಯಿನ್ ಟ್ವಿಸ್ಟ್
ಸೂಪರ್ ಆಗಿತ್ತು.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ ಮೂವಿ.
ಮೇಡಮ್ ಹೇಗಿತ್ತು ಮೂವಿ? ಸರಿಯಾಗಿತ್ತು?
ಸೂಪರ್.
ಆಕ್ಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಎಲ್ಲ ಫಸ್ಟ್ ಕ್ಲಾಸ್ ಮಾಡಿದೆ ಎಲ್ಲ.
ಅವ ಸಿನಿಮಾ ಹೇಗಿತ್ತು? ಸಿನಿಮಾ ಹೇಗಿತ್ತು?
ತುಂಬಾ ಚೆನ್ನಾಗಿದೆಯಾ? ಹಾ, ಚೆನ್ನಾಗಿದೆ.
ಹೇಗಿದೆ?
ಸೆಕೆಂಡ್ ಟೈಮ್ ಬಂದಿರೋದು, climax super.
Amazing movie, worth watching it. Movie super.
Rishab ಸರ್ದು ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಹೇಳೋದೇ ಬೇಡ, ಸೂಪರ್ ಇದೆ.
ಹೀರೋಯಿನ್ ಟ್ವಿಸ್ಟ್ ಹೇಗಿತ್ತು?
ಹೇಳಿ.
ಹೀರೋಯಿನ್.
ಅಯ್ಯೋ, ಅಮೇಸಿಂಗ್ ಇತ್ತು. It's not expected, ತುಂಬಾ ಚೆನ್ನಾಗಿದೆ.
ಸರಿಯಾಗಿದೆ.
ಸೂಪರ್ ಆಗಿದೆ ಸರ್ ಫಿಲಮ್ ಮಾತ್ರ. ಒಬ್ಬ ರೋಮಾಂಚನ, ಇಂಥ ಫಿಲಂ ಬರ್ಬೇಕು.
ಸೂಪರ್ ಸೂಪರ್ ಆಗಿದೆ, ಖುಷಿ ಆಗುತ್ತೆ. ಕನ್ನಡ ಫಿಲಮ್ Kannada Kannada film ಈ ಮಟ್ಟಕ್ಕೆ ಬೆಳೀತಾ ಐತೆ ಅಂತ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ಆ ತರ ಇದೆ picture.
ಹೇಗಿತ್ತು cinema?
Super sir, one of the best movies.
ಹೇಗಿತ್ತು ಸರ್?
ಚೆನ್ನಾಗಿದೆ.
ಮೂವಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಸಕ್ಕತ್ ಆಕ್ಟ್ ಮಾಡಿದ್ದಾರೆ ರಿಷಬ್ ಶೆಟ್ಟಿ. ಈ ತರ ಮೂವಿ ಕನ್ನಡ ಇಂಡಸ್ಟ್ರಿಲಿ ಬರ್ಲೇಬೇಕು. ಸಖತ್ ಪ್ರೌಡ್ ಆಗುತ್ತೆ ಕನ್ನಡಕರಾಗಿ ಈ ತರ ಮೂವೀಸ್ ನೋಡೋದಕ್ಕೆ. ಅಥವಾ ವಿಜುವಲ್ ಟ್ರೀಟ್ ಸಕ್ಕತ್ತಾಗಿದೆ ನಿಜವಾಗ್ಲು. ಲೈಕ್ ಗೂಸ್ ಬಂಪ್ಸ್ ಬರ್ತದೆ ನಿಜವಾಗ್ಲು. ಸಕ್ಕತ್ತಾಗಿದೆ, ರಿಯಲಿ ಆಸಮ್ ಮೂವಿ. ಕನ್ನಡಿಗರಿಗಾಗಿ ಪ್ರೌಡ್ ಆಗುತ್ತೆ.
ಕ್ಲೈಮ್ಯಾಕ್ಸ್ ಹೇಗಿತ್ತು?
ಕ್ಲೈಮ್ಯಾಕ್ಸ್ ಅಂತೂ ನಿಜ ದೇವರೇ ಬಂದಂಗ ಅನ್ಸುತ್ತೆ. ಅಲ್ಟಿಮೇಟ್ ಆಗಿದೆ, ಸೂಪರ್ ಮೂವಿ.
ಎಲ್ಲ ಹೇಗಿದೆ?
ಓಹ್, ಅಲ್ಟಿಮೇಟ್ ಆಗಿದೆ. ರುಕ್ಮಿಣಿ ವಸಂತ್ ಅವರು, ರಿಷಬ್ ಶೆಟ್ಟಿ ಅವ್ರದ್ದು ಮಾತ್ರ ಆಕ್ಟಿಂಗ್ ಎಲ್ಲ ಸಕ್ಕದಾಗಿದೆ. ಆಕ್ಟಿಂಗ್ ಬಗ್ಗೆ ಮಾತೇ ಇಲ್ಲ, ಎಲ್ಲ ಸಕ್ಕದಾಗಿದೆ. ಟ್ವಿಸ್ಟ್ ಅಂತೂ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್, ಸಕ್ಕದಾಗಿದೆ. ಎಲ್ಲಾರು ನೋಡ್ಲೇಬೇಕಾಗಿರೋದು. ಇದು ಲ್ಯಾಂಗ್ವೇಜ್ ಅಲ್ಲ, ಎಲ್ಲಾ ಲ್ಯಾಂಗ್ವೇಜ್ ಅವರು ನೋಡ್ಬೋದು ಇದನ್ನ. ಸಕ್ಕದಾಗಿ ಮಾಡಿದ್ದಾರೆ ಸರ್, ಸೂಪರ್.
ಸರಿಯಾಗಿತ್ತು.
ಸರ್, ಸೂಪರ್ ಅಂದ್ರೆ ಸೂಪರ್. ಕನ್ನಡದಲ್ಲಿ ಇದು ಬೆಸ್ಟ್ ಫಿಲಮ್ ಅಂತ ಹೇಳ್ಬೋದು.
ನಿಮ್ಗೆ ಏನ್ ಇಷ್ಟ ಆಯ್ತು ಸರ್ ಮೇನ್ ಆಗಿ?
ಮೇನ್ ಡೈರೆಕ್ಷನ್ ಮತ್ತೆ ರಿಷಬ್ ಆಕ್ಟಿಂಗ್ ಸೂಪರ್ ಅಂದ್ರೆ super, ultimate.
Making?
Making super ಇದೆ. ಸೂಪರ್ ಅಂದ್ರೆ ಇಷ್ಟು ಸೂಪರ್ ಆಗಿದೆ.
ಟ್ವಿಸ್ಟ್ ಹೇಗಿದೆ ಸರ್?
ಸೆಕೆಂಡ್ ಹಾಫು ಗೆಸ್ಸೇ ಮಾಡೋಕ್ಕಾಗಲ್ಲ. ರುಕ್ಮಿಣಿ ಅವರು ವಿಲನ್ ಆಗ್ತಾರೆ ಅಂತ ಗೆಸ್ ಮಾಡೋಕೆ ಆಗಲ್ಲ. ಅಷ್ಟು ಸೂಪರ್ ಆಗಿದೆ. ಸೂಪರ್.